ಇಲ್ಲ ಹಾಕಿ ಮೇಲ್ಗಡೆ.
ದಯವಿಟ್ಟು ನಾನು ಹೇಳೋದೇನಂತ ಹೇಳಿದ್ರೆ, ಬಟ್ಟೆಗಳನ್ನು
ನೋಡಿ, ಅವ್ರು ವಿಕಾಸ್ ಸ್ವಾಮಿ ಅವ್ರು ಯಾರು ಅವ್ರ
ಅಲ್ಲ, ವಿಡಿಯೋದಲ್ಲಿ ಬಟ್ಟೆ ತೆಗ್ದಿದ್ದಿಲ್ಲ.
ಸ್ವಾಮಿ, ಡೈಲಾಗ್ ಹೊಡೆದ್ರಿಯಾ? ಎಲ್ಲ ನದಿಗಳನ್ನು ಕ್ಲೀನ್ ಆಗಿರ್ಬೇಕು, ಸ್ವಚ್ಛವಾಗಿರ್ಬೇಕು ಹೇಳಿ. ನದಿಯನ್ನು ದಯವಿಟ್ಟು ಯಾರು
ದಯವಿಟ್ಟು.
ಎಲ್ಲ ನದಿ
ಸುಮ್ಮನೆ ಯಾರೋ ಒಬ್ರಿಗೆ ತಿಂಗೆ ಹಂಗೆ ಮೆಸೇಜ್ ಕೊಡ್ರಿ, ಹಂಗೆ
ಎಲ್ಲ ಎಲ್ಲಿ ನದಿಗಳಿದ್ರು ನಾವು ಕ್ಲೀನ್ ಮಾಡ್ಕೊಳ್ತೀವಿ.
ಹೇಳಿ, ಹಂಗೆ ನೀವು ಹೇಳಿ.
ಸ್ವಾಮಿ
ಒಂದು ನಿಮಿಷ ಎಲ್ಲ ಹೊರ್ಡ್. ಹಾಂ, ಹೇಳಿ ಸ್ವಾಮಿ.
ಸ್ವಾಮಿ ಶರಣಯ್ಯಪ್ಪ.
ಸ್ವಾಮಿ ಶರಣಂ.
ನಾವು ಶಬರಿಮಲೆ ಯಾತ್ರೆ ಎಷ್ಟು ಪವಿತ್ರವಾಗಿ ಮಾಡ್ತೀವೋ ಅಷ್ಟೇ ಪವಿತ್ರತೆ ಈ ನದಿಗಿದೆ. ಈ ನದಿಯಲ್ಲಿ ಸೋಪ್ ಹಾಕಿ ಸ್ನಾನ ಮಾಡೋದಾಗ್ಲಿ, ಬಟ್ಟೆಗಳು ಹಾಕೋದಾಗ್ಲಿ, ಆಮೇಲೆ ಶರ್ಟ್ಗಳು, ಬನಿಯನ್ಗಳು ಇಂಥದ್ದೆಲ್ಲ ಹಾಕಬಾರ್ದು.
ಹೌದು.
ಯಾಕಂದ್ರೆ ಇದರಲ್ಲಿ ನಾವು ಸ್ನಾನ ಮಾಡಿದ್ರೆ ಪವಿತ್ರತೆ ಬರುತ್ತೆ. ಇದಕ್ಕೆ ನಾವು ಮತ್ತೆ ಬಟ್ಟೆ ಹಾಕಿದ್ರೆ ನಮ್ಮ ಮತ್ತೆ ಪಾಪನೇ ಸುತ್ಕೊಳ್ಳುತ್ತೆ. ಸೊ ನದಿ ಚೆನ್ನಾಗಿದ್ರೆ ನಾವು ಚೆನ್ನಾಗಿರ್ತೀವಿ. ಯಾವುದೇ ಕಾರಣಕ್ಕಾಗಿ ನದಿಗೆ ಬಟ್ಟೆ, ಸೋಪು, ಚಡ್ಡಿ ಬಡ್ಡಿ ಇವೆಲ್ಲ ಅಂಥದ್ದು ಬೇರೆ ಬೇರೆ ವಸ್ತುಗಳನ್ನೆಲ್ಲ ಹಾಕಬಾರ್ದು.
ಚಡ್ಡಿ ಓಕೆ, ಪಡ್ಡಿ ಏನ್ ಸ್ವಾಮಿ? ಪಂಪಾ ನದಿಯನ್ನು ಸ್ವಚ್ಛವಾಗಿಟ್ಕೊಳ್ಳಿ.
ನೀವು ಎಲ್ಲಿಂದ ಸ್ವಾಮಿ, ಯಾವ ಊರು ಇದ?
ತತ್ವಮಾಸಿ ಗೆಳೆಯರ ಬಳಗ, ಯಶವಂತಪುರ.
ಓಕೆ
ನದಿಯಲ್ಲಿ ನಾವು ಮಾತ್ರ ಸ್ನಾನ ಮಾಡುವುದಲ್ಲ, ಬೇರೆ ಸ್ವಾಮಿಗಳು ಸ್ನಾನ ಮಾಡಬೇಕು. ನಾವು ಸ್ನಾನ ಮಾಡಿ ಗಲೀಜು ಮಾಡಿ ಹೋಗುವುದಲ್ಲ.
ಓಕೆ.
ನಾವು ಸ್ವಚ್ಛತೆ ಕಾಪಾಡಬೇಕು, ಜನರು ಬಂದರು ಸ್ವಚ್ಛತೆ ಸ್ವಾಮಿಗಳೆಲ್ಲರೂ ಕಾಪಾಡಬೇಕು.
ದಯವಿಟ್ಟು ಶಿಸ್ತನ್ನು ಕಾಪಾಡಿ.
ಸ್ವಾಮಿಯೇ ಶರಣಮಯ್ಯಪ್ಪ.
ಇವಾಗ ಒಂದು ತಂಡ ಕನ್ನಡ ಬರುತ್ತಾ?
ಹಾ, ಕನ್ನಡ ಬರುತ್ತಾ?
ಇವಾಗ ಒಂದು ತಂಡ ಕ್ಲೀನ್ ಮಾಡ್ತು, ನಿಮ್ಗೆ ಏನು ಅನಿಸ್ತು ಸ್ವಾಮಿ?
ಸ್ವಾಮಿ ಏನು?
ಇವಾಗ ಒಂದು ತಂಡ ಬಂದು ಎಲ್ಲ ಕ್ಲೀನ್ ಮಾಡ್ತು, ನಿಮ್ಗೆ ಏನು ಅನ್ನಿಸ್ತು?
ಹಾ, ಖುಷಿ ಅನ್ನಿಸ್ತು ಸ್ವಾಮಿ, ಖುಷಿ ಮಾಡಿದ್ರೆ ಚೆನ್ನಾಗಿರತ್ತೆ ಸ್ವಾಮಿ, ಚೆನ್ನಾಗಿರತ್ತೆ.
ಖುಷಿ ಆಯ್ತು. ಇದೇ ಥರ ಎಲ್ಲರೂ ಮಾಡ್ರೆ ಹೆಂಗಿರುತ್ತೆ? ಚೆನ್ನಾಗಿ ಅಲ್ವಾ?
ನಾವು ಸ್ವಚ್ಛತೆ ಕಾಪಾಡ್ಕೊಂಡ್ರೆ ಬೇರೆಯವರು ಕಾಪಾಡ್ತಾರೆ ಅನ್ನೋದು ಹೇಳೋದು ಇಷ್ಟಪಡ್ತೀನಿ.
ಹಾಂ, ಹೌದಾ? Okay, thank you.
ಯಾವ ಚಾನಲ್ ಸ್ವಾಮಿ?
ಹಾಂ, ಚಾನಲ್.
ಯಾವ ಚಾನಲ್?